ಬದಲಾವಣೆಗೆ ಅವಕಾಶ ಕಲ್ಪಿಸಿಕೊಡಿ ಅಂತ ಖ್ಯಾತ ನಟ ಶಿವರಾಜ್ ಕುಮಾರ್ ಹೇಳಿದ್ದಾರೆ. ಅವರು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಪರ ಮತಯಾಚನೆಯನ್ನು ಮಾಡಿದರು. ಇದೇ ಸಂದರ್ಭದಲ್ಲಿ ಚಿತ್ರನಟರಾದಂಥ ದುನಿಯಾ ವಿಜಯ್, ವಿಜಯ ರಾಘವೇಂದ್ರ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಬೇಳೂರು ಗೋಪಾಲಕೃಷ್ಣ ಅವರು ಕುಮಾರ್ ಬಂಗಾರಪ್ಪ ವಿರುದ್ಧ ಹರಿಹಾಯ್ದಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪ ಅವರಿಗೆ ಆಶ್ರಯ ಕೊಡಲಾಗದ ಕುಮಾರ್ ಬಂಗಾರಪ್ಪ ಅವರು ಸ್ವಂತ ತಂದೆಯನ್ನು ಮನೆಯಿಂದ ಹೊರ ದೂಡಿದ್ರು. ಇಂಥವರಿಂದ ನೀತಿ ಪಾಠದ ಅವಶ್ಯಕತೆ ನಮಗಿಲ್ಲ ಎಂದು ಹೇಳಿದರು.
ಕನ್ನಡಕ ಹಾಕೊಡ್ತಾರೆ, ಬಂಗಾರಪ್ಪ ಹಾಕಾರ ಅಂತ ಹೇಳ್ತಿದ್ರು. ಕುಮಾರ್ ಬಂಗಾರಪ್ಪನವರು ಮೊನ್ನೆ ಕನ್ನಡಕದ ಬಗ್ಗೆ ನನ್ನ ಬಗ್ಗೆ, ನಾನು ಕನ್ನಡಕದ ಬಗ್ಗೆ ಭಾರಿ ಚರ್ಚೆ ಕಂಡ್ರ, ಇಡೀ ರಾಜ್ಯದಲ್ಲಿ ಚರ್ಚೆ ಆಗುತ್ತೆ. ಅದೇನು ನನ್ನ ಕನ್ನಡಕದ ಮೇಲೆ ಅಷ್ಟು ಪ್ರೀತಿ ಅವರಿಗೆ. ವಿಜಯಣ್ಣ ನೀವೇ ಹೇಳ್ಬೇಕು, ರಾಜ್ಯದ ಜನ ಹೇಳ್ತಾರೆ ಕನ್ನಡಕದ ಬಗ್ಗೆ, ಗೋಪಾಲಕೃಷ್ಣ ಬೇಳೂರು ಕನ್ನಡ. ಕುಮಾರ್ ಬಂಗಾರಪ್ಪನವ್ರು ಹೇಳಿದ್ರಂತೆ, ಗೋಪಾಲಕೃಷ್ಣ ಕನ್ನಡದ ಬಗ್ಗೆ ಹೇಳಿದ ಬಗ್ಗೆ ನಾವು ಚರ್ಚೆ ಮಾಡೋದಲ್ಲ, ಕನ್ನಡಕ್ಕೆ ಹಾಕಿದ ತಕ್ಷಣ ಬಂಗಾರಪ್ಪ ಆಗಲ್ಲ ಅಂತ ಹೇಳಿದ್ರು. ಕನ್ನಡಕ್ಕೆ ಹಾಕಿದ ತಕ್ಷಣ ಬಂಗಾರಪ್ಪ ಆಗಲ್ಲ, ಬಂಗಾರಪ್ಪನ ಶಿಷ್ಯ ಆಗ್ತಾನೆ ಗೋಪಾಲಕೃಷ್ಣ ಬೇಳೂರು ಅಂತ ಹೇಳಿ. ನಮ್ಮ ಗೀತಾ ಶಿವರಾಜ್ ಕುಮಾರ್ ಬಗ್ಗೆ ಮಾತಾಡಿದ್ದಾರೆ. ಆ ಎಮ್ಮ ಗ್ರಾಮ ಪಂಚಾಯತ್ ಗೆಲ್ಲಲ್ಲ ಅಂತ ಹೇಳಿದ್ದಾರೆ. ಕುಮಾರ್ ಬಂಗಾರಪ್ಪನವರೇ, ನೀವು ಬರೀ ಕುಮಾರ್ ಅಂತ ಇಟ್ಕೊಳ್ಳಿ, ಬಂಗಾರಪ್ಪ ಅಂತ ಹೆಸರು ಕಿತ್ಕೊಂಡ್ರೆ ನೀನು ನಾಯಿ ಪಾಡಾಗ್ಬಿಡ್ತೀಯ, ನೆನ್ಬಿಡ್ತೀನಿ, ನೀನು ನಾಯಿ ಪಾಡಾಗ್ಬಿಡ್ತೀನಿ, ನೀನು ಯಾರು ಕೇರ್ ಮಾಡಲ್ಲ ನಿನಗೆ. ನಿನಗೆ ಆ ತಾಕತ್ತಿಲ್ಲ ಕಣ. ನಿನಗೆ ನಮ್ಮ ಬಗ್ಗೆ ಮಾತಾಡ್ತೀಯ, ಇವ್ರ ಬಗ್ಗೆ ಹೇಳ್ತೀಯ ನೀನು. ನಿಮ್ಮ ತಂದೆ ಶವ ಮುಟ್ಟಕ್ಕಾಗಿಲ್ಲ ನಿನ್ನ ಹತ್ರ. ನಿಮ್ಮ ತಂದೆಯ ಪಾರ್ಥಿವ ಶರೀರ ಹೊತ್ತಿದ್ರೆ ಅದು ಗೋಪಾಲಕೃಷ್ಣ ಬೇಳೂರು ಹೊತ್ತಿದ್ದ ಅವತ್ತು, ನೀನು ಹೊತ್ತಿಲ್ಲ. ನಿನಗೆ ಮಾತಾಡೋ ಯೋಗ್ಯತೆ ಇಲ್ಲ ಅವ್ರ ಬಗ್ಗೆ ಮಾತಾಡಕ್ಕೆ. ಈತ ಶಿವರಾಜ್ ಕುಮಾರ್ ಮಾತಾಡ್ತೀಯ. ರಾತ್ರಿ ರಾತ್ರಿ ಬಂಗಾರಪ್ಪನ ಹೊರಗಾಕಿದಂತ ದುಷ್ಟ ವ್ಯಕ್ತಿ ಇದ್ರೆ ಅದು ಕುಮಾರ ಬಂಗಾರಪ್ಪ, ನೆನಪಿಡ್ಕೋಬೇಕು. ಇಂಥ ವ್ಯಕ್ತಿ ನನ್ನ ಬಗ್ಗೆ ಮಾತಾಡ್ತೀಯ. ನಾನು ಇಲ್ಲಿವರೆಗೆ ಸುಮ್ಮನಿದ್ದೆ, ಈಗ ನೀನು ಹಾಲಪ್ಪ ಬಾಲ ಬಿಚ್ತಾ ಇದ್ದ, ಈಗ ನೀನ್ ಬಾಲ ಬಿಚ್ಚುತ್ತಾ ಇದ್ದೀರಾ. ನನಗೆ ಯಾರು ಬೇಕಾಗಿಲ್ಲ, ನನಗೆ ಈ ತಾಲೂಕಿನ ಜನರೇ ನನಗೆ ದೇವರಿದ್ದಂಗೆ, ಮತ್ತಾರು ನನಗೆ ಬೇಕಾಗಿಲ್ಲ. ನೆನಪಿಡ್ಕೊಳ್ಳಿ, ನೀವೇ ನಮಗೆ ದೇವರಿದ್ದಂಗೆ. ನಂಗೆ ಆಶೀರ್ವಾದ.